ಈ ಗಾಳಿ ಮತ್ತು ಈ ಮುಂಗಾರು ಮಳೆ ಏನಿದೆ ಸಖತ್ತಾಗೈತೆ ಗೈಸ್, ಸೂಪರ್ವಾಗೈತೆ. ಆ್ಯಂಡ್ ಈ ಒಂದು ವಿಡಿಯೋ ಏನಕ್ಕೆ ಅಂತ ಆಬ್ವಿಯಸ್ಲಿ ಟೈಟಲು ಮತ್ತು ತಂಬೆಲು ನೋಡಿ ಗೊತ್ತಾಗಿರತ್ತೆ ನಿಮಗೆ. ಅಫ್ಕೋರ್ಸ್ ನಿನ್ನೆ ಲೈವಲ್ಲೇ ಹೇಳಿದ್ದೆ ನಾನು, ವ್ಯೂ ಕಮ್ಯುನಿಟಿ ಅಂತ ಒಂದು ಆಪ್ಷನ್ನ ಎನೇಬಲ್ ಮಾಡಿದ್ದಾರೆ. ಸೊ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಖಂಡಿತವಾಗ್ಲೂ ನಿಮಗೆ ತೋರಿಸ್ತಿರುತ್ತೆ. ನೀವು ಒಂದು ಚಾನಲ್ ಇಟ್ಟು ನಿಮ್ಮ ಒಂದು ಫೋಟೋಸ್ ಆ್ಯಂಡ್ ವೀಡಿಯೋಸ್ನ ಶೇರ್ ಮಾಡೋ ಥರ ಒಂದು ಆಪ್ಷನ್ನ ಎನೇಬಲ್ ಮಾಡಿದ್ದಾರೆ. ಸೊ ಇದೊಂದು ಒಳ್ಳೆ ವಿಷಯ ಅಂತ. ನಾನು ಕೂಡ ಯೂಟ್ಯೂಬ್ ಅಪ್ಡೇಟ್ಸ್ ವಿಡಿಯೋ ಮಾಡಿ ತುಂಬ ದಿನಗಳಾಯಿತು. ಸೊ ಈ ಒಂದು ವಿಡಿಯೋ ಮಾಡಿದ್ರೆ ಈ ಟೈಮಲ್ಲಿ ಕರೆಕ್ಟಾಗಿರುತ್ತೆ ಅಂತ ಅನ್ನಿಸ್ತು. ಸೊ ಅದಕ್ಕೋಸ್ಕರ ಈ ಒಂದು ವಿಡಿಯೋನ ಶೂಟ್ ಮಾಡ್ತಾಯಿದ್ದೀನಿ. ಹೇಗೆ ನಿಮ್ಮ ಒಂದು ಫೋಟೋಸ್, ನಿಮ್ಮ ಒಂದು ವೀಡಿಯೋಸ್ನ ಶೇರ್ ಮಾಡೋದು ಅಂತ ಸೈಡಲ್ಲಿ ನಿಮಗೆ ತೋರಿಸ್ತಾ ಇರ್ತೀನಿ ನೋಡಿ. Community post guys, community post ಅಂದರೆ ನಿಮ್ಗೆ ಗೊತ್ತಿರುತ್ತೆ, ಲೈಕ್ ನಾವು ಮಾಡಿರೋ ಅಂಥ ವೀಡಿಯೋ ಏನಿರುತ್ತೆ ಅದ್ರ ಲಿಂಕ್ ಶೇರ್ ಮಾಡೋದಾಗಿರಲಿ, ಆ್ಯಂಡ್ ಫೋಟೋಸ್ನ ಶೇರ್ ಮಾಡೋದು, ಅಂದರೆ ತಮ್ಮೇಲ್ನ ಶೇರ್ ಮಾಡೋದು, ಆ್ಯಂಡ್ ಪರ್ಟಿಕ್ಯುಲರ್ಲಿ ನಿಮ್ಗೆ ಏನೇನು ವಿಷಯ ಇಷ್ಟ ಆಗುತ್ತೋ ಅದು ಪಿಕ್ಕಾಗಿ ನೀವು ನಮ್ಮ ಒಂದು ಪೋಸ್ಟಲ್ಲಿ ಶೇರ್ ಮಾಡುವಂಥ ವಿಷಯನ ಇವಾಗ ಒಂದು ಆಪ್ಷನ್ ಥರ ಕೊಟ್ಟಿದ್ದಾರೆ. ಸೊ ಇದು ಒಂಥರ ಸಖತ್ತಾಗಿರೋದು. ಆ್ಯಂಡ್ ಯಾರೆಲ್ಲ 1000 ಸಬ್ಸ್ಕ್ರೈಬರ್ಸು 4000 ವಾಚ್ ಟೈಮ್ನ ಕಂಪ್ಲೀಟ್ ಮಾಡದೆ ಕಷ್ಟಪಡ್ತಿದ್ರು ನಂತರ ನೀವು ಈ ಒಂದು ಆಪ್ಷನ್ನ ಯೂಸ್ ಮಾಡ್ಕೊಬೋದು. ಯಾವ ಥರ ಅಂದರೆ ದೊಡ್ಡ ದೊಡ್ಡ ಚಾನಲ್ ಏನಿರುತ್ತೆ ಅವ್ರ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಟ್ಟಿದ್ರೆ ಖಂಡಿತವಾಗ್ಲೂ ನೀವು ಅವರ ಒಂದು ಕಮ್ಯುನಿಟಿ ಪೋಸ್ಟಲ್ಲಿ ನಿಮ್ಮ ಒಂದು ಚಾನಲ್ ಲಿಂಕು ಮತ್ತು ಫೋಟೋನ ಹಾಕಿದ್ರೆ ಅಂದ್ಕೊಳ್ಳಿ, ಖಂಡಿತವಾಗ್ಲೂ ನಿಮ್ಮ ಒಂದು ಚಾನಲ್ ಗ್ರೋ ಅಪ್ ಆಗುತ್ತೆ, ವಾಚ್ ಟೈಮು ಕಂಪ್ಲೀಟ್ ಆಗುತ್ತೆ, subscribers ಸಿಗ್ತಾರೆ. ಸೊ ಇವೆಲ್ಲ ಕಾರಣಗಳು ಐತೆ. ಸೊ ಇದು ಹೇಳ್ತಾ ಹೋದರೆ ಹೇಳ್ತಾ ಹೋಗ್ತಾ ಇರ್ಬೋದು, ಒಂದು ಚಿಕ್ಕ ವಿಷಯನೇ. ಸೊ ಚಿಕ್ಕದಾಗಿ ಒಂದು ವೀಡಿಯೋಲಿ ಶೇರ್ ಮಾಡೋಣ ಅಂತ ಈ ಒಂದು ವೀಡಿಯೋನ ಶೂಟ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಹೇರ್ ಕಟ್ಟು ಕೂಡ ಮಾಡಿಸಿಲ್ಲ ಗೈಸ್, ಒಂಥರ ಡಿಫ್ರೆಂಟಾಗಿ ಕಾಣ್ತಿರ್ತೀನಿ, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಓಕೆ, ಈ ಒಂದು ವೀಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ, ದಯವಿಟ್ಟು ಲೈಕ್ ಮಾಡ್ಕೊಳ್ಳಿ. ಜೊತೆಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೊಸದಾಗಿ ಬಂದಿರೋದು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಹಾಕೊಳ್ಳಿ. ನಾನು ಸಿಗ್ತೀನಿ ನೆಕ್ಸ್ಟ್ ಒಂದು ಅಪ್ಡೇಟ್ ವೀಡಿಯೋಲಿ. Thank you so much, love you so much and bye bye.